ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಅಥ ಭಾಗವತೆ ದ್ವಾದಶಸ್ಕಂದಃ. ಶ್ರೀಶುಕೋವಾಚ. ಯೋಂತರಿಪು ಜಯನಾಮ ಭವಿಷ್ಯತೋ ಬಹುದ್ರತಃ ತಸ್ಯಾಮಸ್ತ್ಯಸ್ಯ ಮುನಿಷ್ ಮುನಿಕೋ ಹತ್ವಾ ಸ್ವಮಿನ ಆತ್ಮನ ಸ್ವಾಮಿನ ಆತ್ಮನಂ. ಶ್ರೀಕೃಷ್ಣ ಅಂತ್ಯಕಾಲ ಕಥಾ ಬಂದೇ ದ್ವಾದಶ ಸ್ಕಂದ. ಶ್ರೀಕೃಷ್ಣನು ನಿರ್ಗುಣನು ಅಂದರೆ ಪ್ರಾಕೃತ ಗುಣರಹಿತನು, ನಿರ್ದೋಷಿ ಅಂದರೆ ಸಕಲ ಗುಣ ಪರಿಪೂರ್ಣ, ನಿತ್ಯ ಸಂತೋಷದಿಂದ ಇರುವವ. ಈತನ ಕಥೆಯಾದ ಭಾಗವತವನ್ನು ಯಾರು ಓದುವುದರಿಂದ, ಕೇಳುವುದರಿಂದ, ಬರೆಯುವುದರಿಂದ ಅಥವಾ ಹೇಳಿಸುವುದರಿಂದ ಶ್ರೀಕೃಷ್ಣ ಪರಮಾತ್ಮನೇ ಸಕಲ ಅಭೀಷ್ಟವನ್ನು ನೆರವೇರಿಸುವನು. ಐಶ್ವರ್ಯ ಉಂಟಾಗುವುದು, ಪರಮಾತ್ಮನಲ್ಲಿ ಭಕ್ತಿ ಹೆಚ್ಚಾಗುವುದು, ಕಡೆಗೆ ದೇವರ ಸಾಯುಜ್ಯದಲ್ಲಿ ಮೋಕ್ಷವಾಗುವುದು, ಅಂದರೆ ಮೋಕ್ಷ ಬರುತ್ತದೆ ಎಂದರ್ಥ. ಶ್ರೀ ವೇದವ್ಯಾಸ ದೇವರು ತಾವು ರಚಿಸಿದ ಹಾಗೂ ಉಪದೇಶಿಸಿದ ಭಾಗವತ ಕಥೆಯನ್ನು ಕೇಳಿ ಬಹಳ ಸಂತೋಷಪಟ್ಟರು, ಆನಂದವಾಯಿತು. ಆಗ ಪರೀಕ್ಷಿತನು ಕೇಳುತ್ತಾರೆ, ಮುಂದೆ ಶ್ರೀಕೃಷ್ಣ ಏನು ಮಾಡಿದ ಹೇಳಬೇಕು ಅಂದರು. ಶುಕಾಚಾರ್ಯ ಹೇಳುತ್ತಾರೆ, ನಿನ್ನ ಪ್ರಶ್ನೆ ಕೇಳಿ ನನಗೆ ಹರ್ಷವಾಗಿದೆ. ಎಲ್ಲರೂ ಐಶ್ವರ್ಯವನ್ನು ಕೇಳುವರು, ಆದರೆ ನೀನು ಪರಮಾತ್ಮನ ಕಥೆಯನ್ನು ಮತ್ತೆ ಮತ್ತೆ ಕೇಳುತ್ತಿದ್ದೀಯಾ, ಕೇಳಲು ಬಯಸ್ತಾ ಇದೀಯಾ? ಹಿಂದೆ ಶ್ರೀ ವೇದವ್ಯಾಸರು ಭಾಗವತ ರಚನೆ ಮಾಡುವಾಗ ನಾರದರು ಬಂದು ಪ್ರಾರ್ಥಿಸಿದರು. ಆಗ ನಾರದರು ತಮ್ಮ ಹಿಂದಿನ ಜನ್ಮದ ಕಥೆಯಲ್ಲಿ ಶೂದ್ರಯೋನಿಯಲ್ಲಿ ಬಂದ ಕಥೆ ಹೇಳಿದರು. ಈಗ ನೀನು ನಿನ್ನೊಳಗಿರುವ ಬಿಂಬಮೂರ್ತಿಯನ್ನು ಆರಾಧಿಸು, ಅದೇ ನಿನಗೆ ಮೋಕ್ಷವನ್ನು ತಂದುಕೊಡುವುದು. ಪೂರ್ವದಲ್ಲಿ ಶ್ರೀ ವೇದವ್ಯಾಸ ದೇವರು ಭಾಗವತ ರಚಿಸಿ ಅದನ್ನು ಸತ್ಪಾತ್ರದಲ್ಲಿ ದಾನ ಮಾಡಬೇಕೆಂದು ಆಲೋಚಿಸುತ್ತಿರಲು ಆಗ ತಮ್ಮ ಮಗ ಶುಕನಿಗೆ ಆ ರತ್ನವನ್ನು ದಾನ ಮಾಡಿಬಿಟ್ಟರು. ನಂತರ ಅವರು ಪರೀಕ್ಷಿತನಿಗೆ ದಾನ ಮಾಡಿದರು. ಅವರು ಪರೀಕ್ಷಿತನು ಎಲ್ಲ ರಾಜರನ್ನು ಸಮದೃಷ್ಟಿಯಿಂದ ನೋಡಿದನು, ಕಲಿಯನ್ನು ನಿಗ್ರಹ ಮಾಡಿಬಿಟ್ಟನು. ನಂತರ ಕಡೆಯಲ್ಲಿ ಒಬ್ಬ ಋಷಿಕುಮಾರನ ಶಾಪದಿಂದ ಗಂಗಾ ನದಿಗೆ ಬಂದು ಇನ್ನು ಏಳು ದಿನದೊಳಗೆ ಮೋಕ್ಷಕ್ಕೆ ತೆರಳಬೇಕೆಂದು ಆಲೋಚಿಸಿದನು. ಆಗ ಶುಕರು ಹೇಳಿದರು, ಏಳು ದಿನವೇತಕ್ಕೆ ಏಳು ನಿಮಿಷದೊಳಗೆ ಹೊರಡಬಹುದು. ಹಿಂದೆ ಕಟ್ವಾಂಗ ನೆಂಬವನು ತನ್ನ ಮರಣ ಬರುವುದೆಂದು ಆಲೋಚಿಸಿ ಎರಡು ಮುಹೂರ್ತದಲ್ಲೇ ಮೋಕ್ಷಕ್ಕೆ ಹೋದನು.
ಸಕಲ ಯಾದವರು ಶಾಪ ನಿಮಿತ್ತ ಪ್ರಭಾತ ಕ್ಷೇತ್ರಕ್ಕೆ ಹೋಗಿ ಪರಸ್ಪರ ಹೊಡೆದಾಡಿಕೊಂಡು ತಮ್ಮ ಮೂಲ ರೂಪವನ್ನು ಸೇರಿದರು. ಶ್ರೀಕೃಷ್ಣನು ಅರಳಿ ಮರದ ಕೆಳಗೆ ಕುಳಿತಿದ್ದನು. ಆಗ ಅಲ್ಲಿ ಉದ್ಧವ ಬಂದು ಸಕಲ ದೇವತೆಗಳು ತಮ್ಮ ಲೋಕಕ್ಕೆ ಬರಬೇಕೆಂದು ಪ್ರಾರ್ಥಿಸಿದರು. ಶಾಪ ನಿಮಿತ್ತ ಮಾಡಿಕೊಂಡ ಸಕಲರೂ ಸ್ವರ್ಗಸ್ಥರಾದರು. ಶ್ರೀ ವೇದವ್ಯಾಸ ದೇವರು ಬದರಿಕಾಶ್ರಮಕ್ಕೆ ತೆರಳಿದರು. ಆಗ ಪರೀಕ್ಷಿತ ಕೇಳುತ್ತಾನೆ, ಅಂತ್ಯಕಾಲದಲ್ಲಿ ಶ್ರೀಕೃಷ್ಣನು ಏನು ಹೇಳಿದನು ಎಂದು ಕೇಳಲು ಶುಕಾಚಾರ್ಯ ಹೇಳುತ್ತಾರೆ, ಯದುರಾಜನು ವಾನಪ್ರಸ್ಥಾಶ್ರಮಕ್ಕೆ ತೆರಳಿದ ಮೇಲೆ ಜಲದೇವತೆಯಾಗಿ ಮಲಗಿಕೊಂಡಿದ್ದನು. ತನ್ನ ಪಾಲಿನ ಆಹಾರ ಯಾವಾಗ ಬರುವುದೋ ಆಗ ತನ್ನ ಬಾಯಿಯನ್ನು ತೆಗೆದು ತಿನ್ನುತ್ತಿದ್ದನು. ಆಗ ಆತನ ಬಳಿ ಹೋಗಿ ನಿನ್ನ ಗುರುಗಳು ಯಾರೆಂದು ಕೇಳಲು ಆತ ಹೇಳಿದ್ದನ್ನು ಶುಕಾಚಾರ್ಯರು ಪರೀಕ್ಷಿತನು ಕೇಳಲು ಉಜ್ಜಿತರಾದರು. ನನಗೆ ಇಪ್ಪತ್ನಾಲ್ಕು ಜನ ಗುರುಗಳು, ಅವರುಗಳು ಒಂದು ಪೃಥ್ವಿ, ಇದರಿಂದ ಎಷ್ಟೇ ಕಸವಿದ್ದರೂ ಸಹನೆ ಮಾಡಿಕೊಂಡಿದ್ದೆ. ಇದರಂತೆ ಸಹನ ಶಕ್ತಿಯನ್ನು ಕಲಿತುಕೊಂಡೆ. ಎರಡು ಆಕಾಶ, ಇದು ಎಷ್ಟೇ ದೊಡ್ಡದಾಗಿದ್ದರೂ ಗರ್ವವಿಲ್ಲ, ಆದ್ದರಿಂದ ಗರ್ವವನ್ನು ತ್ಯಜಿಸಬೇಕು ಎಂದು ಕಲಿತೆ. ವಾಯು, ಮೂರನೇದು ವಾಯು, ಈತ ಇಲ್ಲದೆ ಇರುವ ಜಾಗ ಇಲ್ಲ, ಆದರೂ ಈತ ಗುಣವಂತ, ಅಂದರೆ ನಿರ್ಲಿಪ್ತ. ಹೀಗೆ ನಾವು ಸಾತ್ವಿಕರು ದುರ್ಗುಣಗಳಿಂದ ನಿರ್ಲಿಪ್ತರಾಗಿರಬೇಕು ಎಂದು ಕಲಿತೆ. ನಾಲ್ಕನೇದು ನೀರು, ಇದು ಎಂತಹ ಕೊಚ್ಚೆಯಲ್ಲೂ ಕೊಳೆಯಲ್ಲೇ ಇರಲಿ ನೀರಿಗೆ ಏನೂ ಆಗುವುದಿಲ್ಲ, ಅದರ ಜೊತೆ ಇರುವುದೇ ಹೊರತು ಅದರಲ್ಲಿ ಐಕ್ಯವಾಗುವುದಿಲ್ಲ. ಇದರಂತೆ ನಮ್ಮ ಮನಸ್ಸು ಸ್ವಚ್ಛವಾಗಿ ಇಟ್ಟುಕೊಂಡಿರಬೇಕು ಎಂದು ಕಲಿತೆ. ಐದನೆಯದು ಚಂದ್ರ, ಈತನ ಕಳೆ ದಿನದಿನಕ್ಕೆ ಕ್ಷೀಣಿಸಿದರೂ ಇವನ ಗುಣ ಕ್ಷೀಣಿಸಿಲ್ಲ. ಹೀಗೆ ನಾವು ಏನೇ ಮಾಡಲಿ ಪರಮಾತ್ಮನಲ್ಲಿ ಜಯವಿಟ್ಟಿರಬೇಕು ಎಂಬುದು ಕಲಿತೆ. ಆರನೆಯದು ಸೂರ್ಯ, ಈತನು ತನ್ನ ಕಿರಣಗಳನ್ನು ಎಲ್ಲೆಡೆ ಎಲ್ಲರಲ್ಲಿಯೂ ಚೆಲ್ಲುತ್ತಾನೆ. ಈತನಿಗೆ ಮೇಲು ಕೀಳು ಎಂಬ ಭೇದ ಭಾವನೆ ಇಲ್ಲ. ಹೀಗೆ ನಾವು ನಾವು ಸಹ ನಮ್ಮ ಮೇಲಿನ ಜನರಲ್ಲಿ ಭೇದ ಭಾವನೆ ಮಾಡಬಾರದು ಎಂದು ಕಲಿತೆ. ಏಳನೆಯದು ಪಾರಿವಾಳ, ಇದು ಹಾಲು ಮತ್ತು ನೀರನ್ನು ಹೇಗೆ ವಿಂಗಡಿಸುವುದು ಹಾಗೆ ನ್ಯಾಯ ಮತ್ತು ಅನ್ಯಾಯ ಪೂರ್ವಾಪರ ವಿಚಾರ ಮಾಡಿ ಕೆಲಸ ಮಾಡಬೇಕು ಎಂದು ಕಲಿತೆ. ಇನ್ನು ಎಂಟನೆಯದು ಹೆಬ್ಬಾವು, ಇದು ಯಾರ ತಂಟೆಗೆ ಹೋಗುವುದಿಲ್ಲ, ಹಸಿವಾದ ಮಾತ್ರ ತಾನಿದ್ದರಿಗೆ ಬಾಯಿ ತೆಗೆಯುತ್ತದೆ, ಏನು ಆಹಾರ ಸಿಗುವುದೋ ತಿನ್ನುತ್ತದೆ. ಹೀಗೆ ನಾವು ಯಾರ ಮೇಲೂ ಟೀಕಿಸಬಾರದು, ನಮ್ಮ ಆತ್ಮವನ್ನು ತಿಳಿದ ಮೇಲೆ ಮತ್ತೊಬ್ಬರನ್ನು ನೋಡಬೇಕು. ಒಂಬತ್ತನೇ ಸಮುದ್ರ, ಇದನ್ನು ತಾಳ್ಮೆ ಕಲಿತೆ. ಹತ್ತನೆಯದು ಪತಂಗ, ಇದು ಬಣ್ಣವಿರುವ ಹೂವನ್ನೇ ಆರಿಸುವಂತೆ ನಾವು ಒಳ್ಳೆಯದನ್ನೇ ಆರಿಸಬೇಕು ಎಂದು ಕಲಿತೆ. ಹನ್ನೊಂದನೆಯದು ಮೀನು, ಬಾಲ್ಯದಿಂದಲೂ ಹೇಗೆ ಸರಾಗವಾಗಿ ಈಜುವುದೋ ಹಾಗೆ ನಾವು ಸಂಸಾರದಲ್ಲಿ ಈಜಬೇಕು ಎಂದು ಕಲಿತೆ. ಹನ್ನೆರಡನೇದು ಜಿಂಕೆ, ಇದರಂತೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಮ್ಮ ನಂತರವೂ ನಾವು ಇನ್ನೊಬ್ಬರಿಗೆ ಸಹ ನೆರವಾಗಬೇಕು ಎಂದು ಕಲಿತೆ. ಹದಿಮೂರನೆಯದು ಜೇನುಹುಳ, ಇವು ಹೇಗೆ ಮಧುರಸವನ್ನು ಹೀರಿದರೂ ಆ ಪುಷ್ಪಕ್ಕೆ ಏನೂ ತೊಂದರೆ ಆಗುವುದಿಲ್ಲವೋ ಹಾಗೆ ನಾವು ಇತರರಿಗೆ ತೊಂದರೆ ಮಾಡದಂತೆ ಧರ್ಮದಲ್ಲಿರಬೇಕು ಎಂದು ಕಲಿತೆ. ಹದಿನಾಲ್ಕನೇದು ಬೇಟೆಯಾಡುವವ, ಇವನು ತನಗೆ ಬೇಕಾದ ಆಯುಧವನ್ನು ದಿನಾಲೂ ಹೊಸದು ಚೂಪಾಗಿ ಇಟ್ಟುಕೊಂಡಿರುವಂತೆ ನಮ್ಮ ಬುದ್ಧಿಯನ್ನು ಇಟ್ಟುಕೊಂಡಿರಬೇಕು ಎಂದು ಕಲಿತೆ. ಹದಿನೈದು ಆನೆ, ಇದರ ನಡಿಗೆಯಲ್ಲಿ ಗಾಂಭೀರ್ಯವು ನಮ್ಮ ಜೀವನದಲ್ಲಿ ಇರಬೇಕು ಎಂದು ಕಲಿತೆ. ಹದಿನಾರು ವೇಶ್ಯಾಸ್ತ್ರೀ, ನಮ್ಮ ನಮ್ಮ ಕೆಲಸದಲ್ಲಿ ದೇವರನ್ನು ಕಾಣಬೇಕು ಎಂದು ಕಲಿತೆ. ಹದಿನೇಳು ಕುರಂಗ ಪಕ್ಷಿ, ಒಗ್ಗಟ್ಟಿನ ಬಲವಿದೆ ಎಂದು ಇದರಿಂದ ಕಲಿತೆ. ಹದಿನೆಂಟು ಕುಮಾರ ಕುಮಾರಿ, ಅಧ್ಯಯನದಲ್ಲಿ ಏಕಾಂಗಿಯಾಗಿರಬೇಕು ಎಂದು ಕಲಿತೆ. ಹತ್ತೊಂಬತ್ತು ಕೂಸು, ಯಾರಲ್ಲೂ ಭೇದ ಭಾವ ಇರಬಾರದು ಎಂಬುದನ್ನು ಕಲಿತೆ. ಇಪ್ಪತ್ತು ಬಾಣ ಬಿಡುವುದು, ಏಕಾಗ್ರತೆ ಹಾಗೂ ಗುರಿ ಇರಬೇಕು ಜೀವನದಲ್ಲಿ ಎಂದು ಕಲಿತೆ. ಇಪ್ಪತ್ತೊಂದು ಸರ್ಪ, ನಾವು ಇಲ್ಲಿಯೇ ಶಾಶ್ವತವೆಂದು ತಿಳಿಯಬಾರದು ಎಂದು ಕಲಿತೆ. ಇಪ್ಪತ್ತೆರಡು ಕಣಜ ಹುಳ, ನಮಗೆ ಗೊತ್ತಿಲ್ಲದನ್ನು ಪರರಿಂದ ನೋಡಿ ಕಲಿಯಬೇಕು ಎಂದು ಕಲಿತೆ. ಇಪ್ಪತ್ತ್ಮೂರು ಶರಕೃತ ಸಾಧಕರು ತಮ್ಮ ನಿಯತ ಕಾಲದಲ್ಲಿ ಮಗ್ನರಾಗಿದ್ದು ಅನ್ಯತ್ರ ಗಮನ ಇರಕೂಡದು ಎಂಬುದನ್ನು ಕಲಿತೆ. ಕೊನೆಯದಾಗಿ ಇಪ್ಪತ್ನಾಲ್ಕು ಮಧುಕರ, ಯೋಗಿಯಾದವನು ಭಿಕ್ಷೆಗೆ ಅಂದಿನ ದಿನ ಮಾತ್ರ ಸಂಗ್ರಹಿಸಬೇಕು, ನಾಳಿನ ಚಿಂತೆ ಇರಬಾರದು ಎಂಬುದನ್ನು ಕಲಿತೆ. ಹೀಗೆ ಇವೆಲ್ಲ ನನ್ನ ಗುರುಗಳು ಎಂದು ಅವಧೂತರು ಯದುರಾಜನಿಗೆ ಬೋಧಿಸಿದರು. ಅದೇ ಮಾತನ್ನು ಶ್ರೀಕೃಷ್ಣ ಉದ್ಧವನಿಗೆ ಹೇಳಿದನು. ಆದ್ದರಿಂದ ಇಪ್ಪತ್ತಾರನೇ ತತ್ವ ನಾರಾಯಣ, ಇವೆಲ್ಲವೂ ನನ್ನನ್ನೇ ಹೊಗಳುತ್ತಿದೆ. ಈಗ ನೀನು ಅಲಕನಂದ ನದಿಯಲ್ಲಿ ಮಿಂದು ಬದರಿಕಾಶ್ರಮಕ್ಕೆ ಹೋಗು ಎಂದು ಹೇಳಿ ಕಳಿಸಿಕೊಟ್ಟನು. ಇತ್ತ ಯದುವಂಶದವರು ತಮ್ಮ ಲೋಕಕ್ಕೆ ಹೊರಟು ಹೋದರು. ನಂತರ ಶ್ರೀಕೃಷ್ಣನು ತ್ರಿಪಾಳ ವೃಕ್ಷದ ಕೆಳಗೆ ಕುಳಿತಿರಲು ದೇವತೆಗಳೆಲ್ಲರೂ ಬ್ರಹ್ಮನೊಡನೆ ಬಂದು, ಸ್ವಾಮಿ, ನೀನು ಬಂದ ಕಾರ್ಯ ಮುಗಿಸಿರುವೆ, ದಯವಿಟ್ಟು ನಮ್ಮ ಲೋಕಕ್ಕೆ ಬರಬೇಕೆಂದು ಪ್ರಾರ್ಥಿಸಿದರು. ಆಗ ಶ್ರೀಕೃಷ್ಣನು ಬಂದು ನೂರ ನಾಲ್ಕು ವರ್ಷ ಎರಡು ತಿಂಗಳು ನಾಲ್ಕು ದಿನಗಳಾಗಿದ್ದವು. ಆಗ ದೇವತೆಗಳೆಲ್ಲರೂ ನಾರಾಯಣನನ್ನು ಸ್ತುತಿಸುತ್ತಿರಲು ಜರನೆಂಬ ಬೇಡನು ಬಾಣವನ್ನು ಹೊಡೆದನು. ಅದರಲ್ಲಿ ಶಾಪವಿತ್ತ ಒನಕೆ ಕಬ್ಬಿಣದ ಭಾಗವಿತ್ತು. ಶ್ರೀಕೃಷ್ಣನು ನಿಧಾನವಾಗಿ ಕಣ್ಣು ಮುಚ್ಚಿದನು, ಪರಂಧಾಮಕ್ಕೆ ತೆರಳಿದನು. ತನ್ನಂತೆ ಒಂದು ಶರೀರವನ್ನು ಸೃಜಿಸಿ ತಾನು ಅಪ್ರಾಕೃತನಾದ್ದರಿಂದ ತೇಜೋರೂಪದಿಂದ ದೇವತೆಗಳು ನೋಡುತ್ತಿರುವಂತೆ ಆಕಾಶ ಮಾರ್ಗದಲ್ಲಿ ನಡೆದನು. ಅಲ್ಲಿಂದ ಸೂರ್ಯನಲ್ಲಿ ತನ್ನ ಒಂದು ಪ್ರತಿಮೆಯನ್ನಿಟ್ಟು, ಬ್ರಹ್ಮಲೋಕದಲ್ಲಿ ಮತ್ತೊಂದು ಪ್ರತಿಮೆಯನ್ನು ಇಟ್ಟು ತನ್ನ ವಾಸಸ್ಥಾನವಾದ ವೈಕುಂಠಕ್ಕೆ ಮರಳಿದನು. ಈ ಸುದ್ದಿ ತಿಳಿದು ಬಲರಾಮನು ಸಮುದ್ರದಿಂದ ಆದಿಶೇಷನನ್ನು ತನ್ನ ಮೂಲ ಸ್ವರೂಪವನ್ನು ಸ್ಮರಿಸಿ ಅಂತರ್ಧಾನಾದನು. ಅಷ್ಟಮಹಿಷರು ತಮ್ಮದೇ ಆದ ಅಗ್ನಿಯಲ್ಲಿ ಪ್ರವೇಶಿಸಿದರು. ಉಳಿದ ಹದಿನಾರು ಸಾವಿರ ಜನರನ್ನು ಮೂಲತಃ ಅಗ್ನಿಪುತ್ರರಾದ್ದರಿಂದ ಕಳ್ಳರು ಎತ್ತಿ ಹೋದರು ಎಂದು ಭಾಗವತದಲ್ಲಿ ಹೇಳಿದೆಯಾದರೂ ಕಳ್ಳರು ಅಂದರೆ ಮನುಷ್ಯರಿಗೆ ತಿಳಿಯದೆ ಅಗ್ನಿದೂತರು ಎಂದು ತಿಳಿಯಬಹುದು.
ಅಂದಿನಿಂದಲೇ ದುರ್ಯೋಧನ ಸತ್ತ ನಂತರ ಪ್ರಾರಂಭವಾಗಿದ್ದ ಕಲಿಗಾಲಕ್ಕೆ ಪುಷ್ಟಿ ಬಂದಂತಾಯಿತು. ಮುಂದೆ ಪೃಥ್ವಿ, ನಕ್ಷತ್ರ, ಸೂರ್ಯ, ಶನಿ, ರಾಹು ಇವರುಗಳು ಒಂದೇ ಪಾದದಲ್ಲಿ ಸೇರಲು ಪ್ರಳಯ ಉಂಟಾಗುವುದು. ಇದು ಯುಗಾಂತರ ಬೆಳವಣಿಗೆ ಎನಿಸುವುದು. ಇಂತಹ ಪ್ರಳಯವನ್ನು ಕಾಣಬೇಕೆಂದು ಮಾರ್ಕಂಡೇಯರು ನೋಡಿದ್ದಾರೆ ಎಂದು ಶುಕಾಚಾರ್ಯ ಹೇಳಿ ಸೂರ್ಯನಲ್ಲಿ ನಿಯಾಮಕನಾಗಿರುವ ಶ್ರೀಮನ್ನಾರಾಯಣನನ್ನು ನಮಿಸಿ ಮುಂದೆ ಪ್ರಯಾಣ ಮಾಡಿದರು. ಆ ಕಾಲಕ್ಕೆ ಸರಿಯಾಗಿ ಪರೀಕ್ಷಿತನ ಆಯುಸ್ಸು ಮುಗಿದಿತ್ತು. ತಕ್ಷಕನು ಒಬ್ಬ ಬ್ರಾಹ್ಮಣ ವೇಷದಲ್ಲಿ ಬಂದು ಕೌಶಿಕ ಎಂಬ ಇನ್ನೊಬ್ಬ ಬ್ರಾಹ್ಮಣಿಗೆ ವಸ್ತುಸ್ಥಿತಿ ವಿವರಿಸಿ ತಾನು ಒಂದು ಬೋರೆ ಹಣ್ಣನ್ನು ಪರೀಕ್ಷಿತನಿಗೆ ಕೊಡಲು ಅದರಲ್ಲಿ ಅಡಗಿದ್ದು ತಾನು ಸಾವಿರ ಹೆಡೆ ರೂಪ ಧರಿಸಿ ಪರೀಕ್ಷಿತನು ಕಚ್ಚಿತು. ಮೊದಲೇ ಸಿದ್ಧನಿದ್ದ ಪರೀಕ್ಷಿತನು ಸುಟ್ಟು ಬೂದಿಯಾದನು. ದಿವ್ಯ ವಿಷ್ಣು ಲೋಕವನ್ನೇ ಪಡೆದನು. ಇದೇ ಸೇಡಿನಿಂದ ಇವನ ಮಗ ಸರ್ಪಯಾಗವನ್ನು ಮಾಡಿ ತಕ್ಷಕನು ಅಗ್ನಿಗೆ ಆಹುತಿಯಾಗಬೇಕೆಂದು ಯಾಗ ಆರಂಭಿಸಿದನು. ಆಗಲೇ ಮೂವತ್ತು ಕೋಟಿ ಸರ್ಪಗಳನ್ನು ಹೋಮಿಸಿದ್ದನು. ಇಂದ್ರನ ಮೊರೆ ಹೊಕ್ಕ ತಕ್ಷಕ ಬರಲು ಆಸ್ತೀಕ ಎಂಬ ಒಟ್ಟು ಬಂದು ತಕ್ಷಕರನ್ನು ಕಾಪಾಡಿದನು. ಎಲ್ಲರಿಗೂ ಸಮಾಧಾನವಾಗಿ ಹೋಮ ನಿಂತಿತು. ಪರೀಕ್ಷಿತನು ಅತಿ ಉತ್ಕೃಷ್ಟ ಲೋಕವನ್ನು ಪಡೆದನು. ಇಂತಹ ಶ್ರೇಷ್ಠವಾದ ಈ ಮಹಾಗ್ರಂಥವು ಯಾರು ಪಠನ ಮಾಡುವರೋ, ಯಾರು ಓದುವರೋ, ಯಾರು ಬರೆಯುವರೋ ಅವರಿಗೂ ಏನು ದುರ್ಲಭ ಎನಿಸುವುದೋ ಅಂತಹ ವೈಕುಂಠವೇ ಪ್ರಾಪ್ತಿಯಾಗುವುದು. ಇಹ ಪರಗಳಲ್ಲಿ ಪರಮಾತ್ಮನಲ್ಲಿ ಭಕ್ತಿ ಹುಟ್ಟಿ ಯೋಗ್ಯ ಜೀವನವನ್ನು ಮಾಡುವಂತೆ ಆಗುತ್ತಾರೆ ಎಂಬಲ್ಲಿಗೆ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದ ಮುಗಿದುದು, ಗ್ರಂಥವೂ ಸಮಾಪ್ತಿಯಾಯಿತು. ಹರಿ ಓಂ ಇತಿ ದ್ವಾದಶ ಸ್ಕಂದ ಸಮಾಪ್ತಿ. ಶ್ರೀಮದ್ ಭಾಗವತ ಗ್ರಂಥ ಸಮಾಪ್ತಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಭಿನ್ನ ಶ್ರೀಕೃಷ್ಣಾರ್ಪಣಮಸ್ತು. ಕೊನೆಯ ಶ್ಲೋಕ ಹೀಗಿದೆ. ಉಪಚಿತ ನ ಶಕ್ತಿಭಿಃ ಸ್ವ ಆತ್ಮ ಅನಿ ಉಪಚರಿತ ಸ್ಥಿರ ಜಂಗಮ ಪಾಲನಾಯ ಭಗವತಾ ಉಪಲಬ್ಧಿ ಮಾತ್ರ ಧಾಮ್ನೇ ಸುರತ್ರ ಋಷಭಾಯ ನಮಃ ಸುನಾತನಾಯ. ಯಾ ಎಂಬತಕ್ಕಂಥದ್ದು ಕೊನೆಯ ಶಬ್ದ. ಮೊದಲನೆಯದು ಜಾದ್ರಿಂದ ಜಯ ಎಂಬತಕ್ಕಂಥ ಭಾಗವತವನ್ನು ಭಾಗವತವನ್ನು ಜಯ ಎಂಬ ಭಗವಂತನಲ್ಲಿ ಸಮರ್ಪಿಸುವುದರಿಂದ ಓದುವವರೆಗೂ ಕೇಳುವವರೆಗೂ ಜಯವೇ ಆಗುತ್ತದೆ ಎಂಬುದನ್ನು ಎಲ್ಲರೂ ತಿಳಿದು ಸಂತುಷ್ಟರಾಗೋಣ. ಭಗವಂತನ ಪಾದದಲ್ಲಿ ವಿನಮ್ರವಾಗಿ ನಮಸ್ಕರಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣಾಂಗ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.